Hi friends, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ತುಂಬ ದಿನದಿಂದ ರೇಷನ್ ಕಾರ್ಡ್ಗೆ ಮಕ್ಕಳನ್ನು ಸೇರಿಸಬೇಕು ಅಥವಾ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡಿಸ್ಬೇಕು ಅಥವಾ ರೇಷನ್ ಕಾರ್ಡಲ್ಲಿ ಕುಟುಂಬದ ಸದಸ್ಯರನ್ನು ಬದಲಾವಣೆ ಮಾಡಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇರ್ತಕ್ಕಂಥವ್ರಿಗೆ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಬಿಟ್ಟಿದ್ದಾರೆ. ಸೊ ಯಾವ ಒಂದು ಸಮಯಕ್ಕೆ ಬಿಟ್ಟಿದ್ದಾರೆ, ನಂತರ ಯಾವ ಒಂದು ದಿನಾಂಕದಂದು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ನೀವು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿಯಾಗಿ ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. ಸೊ ಮೊದಲಿಗೆ ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. 6 ವರ್ಷದೊಳಗಿನ ಮಕ್ಕಳನ್ನು ರೇಷನ್ ಕಾರ್ಡ್ಗೆ ಸೇರಿಸೋದಕ್ಕೆ ಏನೆಲ್ಲ ಸೈಬರ್ ಹತ್ರ ಎತ್ಕೊಂಡು ಹೋಗ್ಬೇಕಪ್ಪ ಅಂತ ಅಂದರೆ, ಮಗುವಿನ ಒಂದು ಆಧಾರ್ ಕಾರ್ಡು, ನಂತರ ಬರ್ತ್ ಸರ್ಟಿಫಿಕೇಟ್ ಎತ್ಕೊಂಡೋದ್ರೆ ಅವರು ಮಕ್ಕಳನ್ನ ರೇಷನ್ ಕಾರ್ಡ್ಗೆ ಸೇರಿಸ್ಕೊಡ್ತಾರೆ. ಅದೇ ರೀತಿಯಾಗಿ 6 ವರ್ಷದ ಮೇಲೆ ರೇಷನ್ ಕಾರ್ಡ್ಗೆ ಸೇರಿಸೋ ಅವ್ರನ್ನ ಅವ್ರದ್ದೊಂದು ಆಧಾರ್ ಕಾರ್ಡು, ನಂತರ ಕ್ಯಾಸ್ಟ್ ಇನ್ಕಮನ್ನು ಎತ್ಕೊಂಡೋದ್ರೆ ಸಾಕು. ಉದಾಹರಣೆಗೆ ಒಂದು ಇಬ್ಬರು ಮಕ್ಕಳು ಇರ್ತಾರೆ, ಇಬ್ಬರು ಮಕ್ಕಳನ್ನ ರೇಷನ್ ಕಾರ್ಡ್ಗೆ ಸೇರಿಸ್ಬೇಕು ಅಂತ ಅಂದರೆ ಇಬ್ಬರು ಮಕ್ಕಳದ್ದು ಆಧಾರ್ ಕಾರ್ಡು, ಇಬ್ಬರದು ಕ್ಯಾಸ್ಟ್ ಇನ್ಕಮನ್ನು ಎತ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ವೇಳೆ ಇಬ್ಬರಲ್ಲಿ ಒಬ್ರದ್ದಿದ್ರೂ ಸಹ ನಡೆಯುತ್ತೆ. ಒಬ್ರದ್ದಿದ್ರೂ ಸಹ ಮಕ್ಕಳನ್ನ ರೇಷನ್ ಕಾರ್ಡ್ಗೆ, ಇಬ್ಬರು ಮಕ್ಕಳನ್ನು ಸಹ ರೇಷನ್ ಕಾರ್ಡ್ಗೆ ಸೇರಿಸ್ಕೋಬಹುದು. ಅದೇ ರೀತಿಯಾಗಿ ರೇಷನ್ ಕಾರ್ಡಿಂದ ಡಿಲೀಟ್ ಏನಾದರೂ ಮಾಡ್ಕೋಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರಿಗೆ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡೋ ಆಪ್ಷನ್ನು ಸಹ ಬಿಟ್ಟಿದ್ದಾರೆ, ಅದನ್ನು ಸಹ ಬದಲಾಯಿಸ್ಕೋಬಹುದು. ಅದೇ ರೀತಿಯಾಗಿ ರೇಷನ್ ಕಾರ್ಡಲ್ಲಿ ಕುಟುಂಬದ ಸದಸ್ಯರನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರು ಸಹ ಬದಲಾವಣೆ ಮಾಡ್ಕೋಬಹುದು. ಇನ್ನು ಯಾವ ಒಂದು ಸಮಯಕ್ಕೆ ಬಿಟ್ಟಿದ್ರಪ್ಪ ಅಂತ ಅಂದರೆ, ಬೆಳಿಗ್ಗೆ 10 ಗಂಟೆಯಿಂದ ಹಿಡಿದು ಸಂಜೆ 6 ಗಂಟೆ ಒಳಗಾಗಿ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಸೇರ್ಸೋದಾಗಿರ್ಬೋದು, ಡಿಲೀಟ್ ಮಾಡೋದಾಗಿರ್ಬೋದು, ಏನು ಬೇಕಾದರೂ ಬದಲಾವಣೆ ಮಾಡ್ಕೋಬಹುದು. ಅದೇ ರೀತಿಯಾಗಿ ಯಾವ ಒಂದು ದಿನಾಂಕದಿಂದ ಯಾವ ದಿನಾಂಕದವರೆಗೆ ಬಿಟ್ಟಿದ್ದಾರೆ ಅಂತ ಅಂದರೆ, ಇವತ್ತಿಂದ ಅಂದರೆ 15/7/2024ರಿಂದ 31/7/2024ವರೆಗೂ ಬಿಟ್ಟಿದ್ರೆ, ಅಂದರೆ ಸುಮಾರು 15ರಿಂದ 16 ದಿನ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಬಿಟ್ಟಿದ್ದಾರೆ. ಸೊ ಯಾರೆಲ್ಲ ಮಾಡಿಸ್ಕೋಬೇಕು ಅಂತ ಅನ್ಕೊತಾ ಇದ್ರು ಅಂಥವರು ನಿಮ್ಮ ಹತ್ತಿರದ ಗ್ರಾಮ್ 1, ಬೆಂಗಳೂರು 1, ಕರ್ನಾಟಕ 1 ಕೇಂದ್ರದಲ್ಲಿ ಮಾತ್ರ ಮಾಡ್ತಾ ಇದ್ರೆ, ಸೊ ಆ ಒಂದು ಸೆಂಟರ್ಗೆ ಭೇಟಿ ಕೊಟ್ಬಿಟ್ಟು ಮಾಡಿಸ್ಕೋಬಹುದು. ಮೊದಲು ಬೇರೆ ಕಡೆ ಮಾಡ್ತಾ ಇದ್ರು, ಎಲ್ಲ ಸೈಬರ್ ಅವರು ಮಾಡ್ತಾ ಇದ್ರು. ಈಗ ಏನು ಮಾಡಿದ್ರು ಅಂದರೆ, ಬರೀ ಈ ಒಂದು 3 ಕೇಂದ್ರಕ್ಕೆ ಮಾತ್ರ ಈ ಒಂದು ಪರ್ಮಿಷನ್ ಅನ್ನು ಕೊಟ್ಟಿದ್ರೆ ಅವ್ರು ಮಾತ್ರ ಮಾಡೋಕ್ಕೆ ಆಗುತ್ತೆ. ಸೊ ಹಾಗಾಗಿ ಯಾರನ್ನೆಲ್ಲ ರೇಷನ್ ಕಾರ್ಡ್ಗೆ ಸೇರಿಸ್ಬೇಕು ಅಂತ ಅನ್ಕೊಂತ ಇದ್ರು ಕೂಡಲೇ ಸೇರಿಸಿ ಫ್ರೆಂಡ್ಸ್. ಈ ಒಂದು ಸಮಯ ದಿನಾಂಕದೊಳಗಡೆ ನೀವು ಮಾಡಿಸ್ಕೋಬಹುದು. ಅದೇ ರೀತಿಯಾಗಿ ಇದಕ್ಕೂ ಮುಂಚೆ ಅಪ್ಲಿಕೇಶನ್ ಹಾಕಿರ್ತಕ್ಕಂಥವ್ರಿಗೆ ಒಂದು ಅಕ್ನಾಲಜ್ಮೆಂಟನ್ನು ಕೊಟ್ಟಿರ್ತಾರೆ, ಸೇರಿಸಿರೋದಾಗಿರ್ಬೋದು, ಡಿಲೀಟ್ ಆಗಿರ್ಬೋದು. ಅದನ್ನು ನಿಮ್ಮ ಒಂದು ತಾಲೂಕು ಫುಡ್ ಆಫೀಸ್ಗೆ ಎತ್ಕೊಂಡು ಹೋದ್ರೆ ಅಲ್ಲಿ ನಿಮಗೆ ಹೊಸ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಸೊ ಇವಾಗ ಕಾರ್ಡ್ ಕೊಡೋದು ಸಹ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನೀವು ಸಹ ಹೊಸದಾಗಿ ಅರ್ಜಿ ಹಾಕಿದಾಗ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ, ಅದನ್ನು ನಿಮ್ಮ ಒಂದು ಫುಡ್ ಆಫೀಸ್ಗೆ ಎತ್ಕೊಂಡು ಹೋದ್ರೆ ಅಲ್ಲಿ ನಿಮಗೆ ಹೊಸದಾಗಿ ಸೇರಿಸಿರೋದಾಗಿರ್ಬೋದು, ಕಾರ್ಡಿಂದ ಡಿಲೀಟ್ ಮಾಡೋದಾಗಿರ್ಬೋದು, ಅಲ್ಲಿ ನಿಮ್ಗೆ ಹೊಸ ಕಾರ್ಡನ್ನು ಕೊಡ್ತಾರೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ಅದೇ ರೀತಿಯಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.